ನೋಡಿ ರಿವರ್ಸ್ ಹೊಡಿತೀನಿ, ಯಾವ ಥರ ಹಿಂದಕ್ಕೆ ಬೀಳ್ತಾವಂದರೆ ಚಿಪ್ಪೆಲ್ಲ ನೋಡಿ. ರಿವರ್ಸ್ ಹೊಡೆದು ಬ್ರೇಕ್ ಹೊಡೆದ್ರೆ ಸಾಕು, ಎಲ್ಲ ಕೆಳಗೆ. ಹಿಂಗೆ ಒಂದು ಹತ್ತು ಹದಿನೈದು ಸಾರಿ ಹಿಂದೆ ಮುಂದೆ ಆಡಿಸಿ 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 ಗಾಡಿ ಖಾಲಿ ಮಾಡಬೇಕು. ಇಲ್ಲ ಮುಂದೆ ಸ್ಟಾರ್ ಕಾಟ ಅಂತ ಇದೆ, ಕಾಟ ಮಾಡಿಸ್ಕೊಂಡು ಬಾಡಿಗೆ ಗಿಡಿಗೆ ಇಸ್ಕೊಂಡು ಹೋಗ್ಬೇಕು. ಇವರೇ ಪಾರ್ಟಿ. ಇವಾಗ ಬಾಡಿಗೆ ಇಸ್ಕೊಂಡು ಇಲ್ಲಿಂದ ಹೋಗೋದಷ್ಟೇ. ಹಾಂ, ನಿಮ್ಮ ಹೆಸರು?
ಹರೀಶ್ ಅಂತ.
ಹರೀಶ್ ಅಂತ. ತಿಪ್ಟೂರ ನಿಮ್ಮದು?
ಹಾಂ, ನಮ್ಮ ತಿಪಟೂರು.
ಲೋಡ್ ಎಲ್ಲಪ್ಪ ಅಂದರೆ ನಾಗಮಂಗಲ ಹತ್ರ ಮೇಲ್ಕೋಟೆಗೆ. ಮೇಲ್ಕೋಟೆಯಲ್ಲಿ ಟೊಮೊಟೊ ಲೋಡ್ ಮಾಡ್ಕೊಂಡು ಅನ್ಲೋಡಿಂಗ್ ಬಂದು ಎಲ್ಲಪ್ಪ ಅಂದರೆ ಡೆಲ್ಲಿ ಆ ಕಡೆ ಸೋನಿಪತ್. ತಿಪ್ಟೂರ್ ಬಿಟ್ಟು ಇನ್ನ ಸ್ವಲ್ಪ ದೂರ ಕೂಡ ಬಂದಿಲ್ಲ. ಅಬ್ಬಬ್ಬಬ್ಬ, ಮಳೆ ಮಳೆ ಬರ್ತಾ ಐತೆ ಅಂದರೆ ರೋಡೇ ಕಾಣ್ತಾ ಇಲ್ಲ, ಆ ರೇಂಜಿಗೆ ಮಳೆ ಬರ್ತಾ ಐತೆ ನೋಡಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಪ್ಪ ಇದ್ದೀವಿ ಅಂದರೆ ಕರೆಕ್ಟಾಗಿ ಬೀರೂರಲ್ಲಿದ್ದೀವಿ. ಬೀರೂರಿಂದ ನೆಕ್ಸ್ಟ್ ಕಡೂರು ಹೋಗಿ ಬಾಣಾವರ, ಅರಸೀಕೆರೆ ಇಷ್ಟು ಊರು ಪಾಸ್ ಮಾಡಬೇಕು. ಬೆಳಗ್ಗೆ ಆರು ಗಂಟೆ ಟೈಮು. ನೈಟೆಲ್ಲ ಗಾಡಿ ಓಡಿಸ್ಕೊಂಬಂದ್ರೆ ಇಬ್ಬರೂ ಬಂದು ರೀಚ್ ಆಗೋಕ್ಕಾಗಿಲ್ಲ. ಏನ್ ಬ್ರೋ, ಎಷ್ಟು ನೈಟೆಲ್ಲ ಓಡಿಸ್ತೀವಿ ಅಂದರೂ ರೀಚ್ ಆಗೋಕ್ಕಾಗಲ್ಲ ನೋಡಿ. ಈ ರೋಡ್ ಹಂಗಿದೆ, ಏನೂ ಮಾಡೋಕ್ಕಾಗಲ್ಲ, ಎಲ್ಲ ರೋಡೇ ಸಾಗಲ್ಲ.
ರೋಡೇ ಸಾಗಲ್ಲ.
ರಾತ್ರಿ ನಾವು ಬಿಟ್ಟಾಗಲ್ಲ ಎಷ್ಟು, ಎಂಟು ಒಂಬತ್ತು ಗಂಟೆ ಅಂದ್ಕೊಳ್ಳಿ. ಬೆಳಗ್ಗೆ ಆರು ಗಂಟೆವರೆಗೂ ಎಲ್ಲೂ ನಿಲ್ಲಿಸ್ದಂಗೆ ಹೊಡೆದಿದ್ದೀವಿ, ಊಟಕ್ಕೆ ಮಾತ್ರ ನಿಲ್ಲಿಸಿದ್ದು. ಹಂಗಾದ್ರೂ ರೀಚ್ ಆಗಿಲ್ಲ. ಇನ್ನು ಇನ್ನೂ ಎಪ್ಪತ್ತು ಕಿಲೋಮೀಟ್ರ್ ಐತೆ, ಇನ್ನೂ ಎರಡು ಅವರ್ ಬೇಕು. ಓಕೆ, ಏನು ಮಾಡೋಕ್ಕಲ್ಲ, ನಾವು ಬಂದಿರೋ ರೋಡ್ಗಳು ಹಂಗಿದ್ದಾವೆ. ಇವಾಗ ಇನ್ನೂ ಸ್ವಲ್ಪ ದೂರ ಕಡೂರಿಂದ ಚೆನ್ನಾಗೈತೆ ಮುಂದೆ ರೋಡು. ಕಡೂರಿಂದ ಆಲ್ಮೋಸ್ಟ್ ಅಲ್ಲಿ ರೋಡ್ ಆಗೈತೆ. ಹೋಗೋಣ ಬನ್ನಿ ನಾನ್ ಸ್ಟಾಪಾಗಿ ಇಲ್ಲಿಂದ ಇನ್ನೊಂದು ಎರಡು ಅವರ್ಗೂ ಖಾಲಿ ಮಾಡ್ಸೋಣ. ಆದರೆ ಇವತ್ತೇ ಖಾಲಿ ಮಾಡಿ ಲೋಡ್ ಮಾಡೋಣ ಅಂತ. ಫೈನಲ್ ಆಗಿ ತಿಪ್ಟೂರ್ ಬಂದು ರೀಚ್ ಆಗಿದ್ದಾಯಿತು. ಮೂರು ದಿನದ ಕೆಳಗೆ ಬಂದಿದ್ವಿ, ಮತ್ತೆ ಬಂದಿದ್ದೀವಿ ಇವಾಗ. ಎರಡು ದಿನದ ಕೆಳಗೆ ನಿನ್ನೆ ಲೋಡ್ ಮಾಡಿದ್ದು, ಮೊನ್ನೆ ಖಾಲಿ ಮಾಡಿದ್ದು, ಆಚೆ ಮೊನ್ನೆ ಬಂದಿದ್ದು ಇಲ್ಲಿಗೆ. ಮತ್ತು ಮೂರು ದಿನ ಎರಡು ದಿನದಲ್ಲೇ ಮತ್ತೆ ರಿಟರ್ನ್ ಬಂದಿದ್ದೀವಿ. ಮೊನ್ನೆ ಆಚೆ ಮೊನ್ನೆ ಬಿಟ್ಟಿದ್ದು, ಮೊನ್ನೆ ನಿನ್ನೆ ಬಿಟ್ಟು ಇವತ್ತು ರಿಟರ್ನು. ಇವಾಗ ಖಾಲಿ ಮಾಡ್ಕೊಂಡು ಎಲ್ಲಿ ಏನು ಅಂತ ಏನು ಡಿಸೈಡ್ ಮಾಡಿಲ್ಲ, ನೋಡೋಣ. ಮುಂದೆ ಅಲ್ಲೇನೋ ಸೇಲ್ ಐತಂತೆ ಎಸ್ ಬಿ ಐ ಬ್ಯಾಂಕ್ ಮುಂದೆ, ಅಲ್ಲಿ ಬನ್ನಿ ಅಂತ ಹೇಳಿದ್ರು ಪಾರ್ಟಿ. ನಾನು ಬರ್ತೀನಿ, ರೆಡಿ ಆಗ್ತಾಯಿದ್ದೀನಿ, ಒಂದು ಹತ್ತು ನಿಮಿಷ ಅಲ್ಲಿ ವೆಯ್ಟ್ ಮಾಡಪ್ಪ ಅಂದರು. ಹೋಗಿ ಗಾಡಿ ನಿಲ್ಸ್ಕೊಂಡು ವೆಯ್ಟ್ ಮಾಡೋಣ. ಅವ್ರು ಬಂದಮೇಲೆ ಅಲ್ಲಿಂದ ಅವ್ರು ಕರ್ಕೊಂಡೋಗಿ ಖಾಲಿ ಮಾಡಿಸ್ತಾರೆ. ಅಲ್ಲಿಂದ ಡೈರೆಕ್ಟಾಗಿ ಅನ್ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದಾಯಿತು. ಇಲ್ಲಿ ಇನ್ನೊಂದು ಸರಿ ಪೇಮೆಂಟ್ ಮಾಡಿಸ್ಬೇಕಂತೆ. ಆಲ್ರೆಡಿ ತಿಪ್ಟೂರಲ್ಲಿ ಪೇಮೆಂಟ್ ಮಾಡಿಸಿದ್ರು, ಅದು ಸರಿ ಇರಲ್ಲ, ಎರಡೆರಡು ಸರಿ ಮಾಡಿಸ್ಬೇಕಂತ ಮತ್ತೆ ಕರ್ಕೊಂಬಂದಿದ್ದಾರೆ. ಅವ್ರು ಇವಾಗ ಓಪನ್ ಮಾಡಿದ್ರು, ಅವರೇ ಪಾರ್ಟಿ, ಅವರೇ ಖಾಲಿ ಮಾಡಿಸ್ತಾರೆ. ನೋಡೋಣ ಎಷ್ಟೊತ್ತಿಗೆ ಮಾಡಿಸ್ತಾರೆ ಹೆಂಗತೆ ಅಂತ ವೆಯ್ಟ್ ಮಾಡೋಣ. ಟೈಮ್ ಬಂದು ಹನ್ನೊಂದು ಗಂಟೆ ಆದರೂ ಕೂಡ ಟೈಮ್ ಬಂದು ಹನ್ನೊಂದು ಗಂಟೆ ಆದರೂ ಕೂಡ ಗಾಡಿ ಇನ್ನೂ ಖಾಲಿ ಆಗಲಿಲ್ಲ. ಒಂದು ಅರ್ಧ ರಿವರ್ಸ್ ಹೊಡೆದು ಖಾಲಿ ಮಾಡಿದ್ವಿ. ಜೆ ಸಿ ಬಿ ಆಪ್ರೇಟರ್ ಇಲ್ವಂತ, ಅವ್ರು ಬರೋವರೆಗೂ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಅಂತವ್ರೆ. ಹನ್ನೊಂದು ಗಂಟೆ ಆಗೋಯ್ತು, ಇನ್ನೂ ಗಾಡಿ ಖಾಲಿ ಆಗಿಲ್ಲ. ಟಿಫನ್ ಮಾಡ್ತಾಯಿದ್ವಿ. ಸದ್ಯಕ್ಕೆ ಅವರೇ ಪಾರ್ಸಲ್ ತಂದು ಕೊಟ್ಟರು, ಇಡ್ಲಿ ಚಟ್ನಿ ಆಫ್ ಆಫ್ ರೈಸ್ ತಂದಿದ್ದಾರೆ. ಟಿಫನ್ ಮಾಡಿಕೊಂಡು, ಬ್ರೋ ಟಿಫನ್ ಹೆಂಗಿದೆ?
ತುಂಬಾ ದಿವಸ ಆಗಿತ್ತು ಬ್ರೋ ಇಡ್ಲಿ ತಿಂದು.
ಇಡ್ಲಿ ಸಖತ್ ಸ್ಮೂತಾಗಿ ಸಾಫ್ಟ್ ಆಗಿದೆ ಇಡ್ಲಿ ಮಾತ್ರ. ತಿನ್ಕೊಂಡು ಲೋಡ್ಗೆ ಹೋಗ್ಬೇಕು. ಲೋಡ್ ಎಲ್ಲಿಗೆ ಏನು ಅಂತ ಆಮೇಲೆ ಹೇಳ್ತೀವಿ, ಅಪ್ಡೇಟ್ ಮಾಡ್ತೀವಿ.
ಅಂತೂ ಇಂತೂ ಗಾಡಿ ಖಾಲಿ ಮಾಡ್ತಾ ಇದೀವಿ. ಯಾರೂ ಖಾಲಿ ಮಾಡ್ತಾ ಇಲ್ಲ, ನಾವೇ ಮಾಡ್ತಾ ಇದೀವಿ. ಗಾಡಿ ಬರೀ ಮುಂದೆಯಿಂದ ಬಿಟ್ಬಿಟ್ಟೆ ಖಾಲಿ ಮಾಡಿಸ್ತಾ ಇದೀವಿ ನೋಡಿ. ಇವಾಗ ನೋಡಿ ರಿವರ್ಸ್ ಹೊಡಿತೀನಿ, ಯಾವ ಥರ ಹಿಂದಕ್ಕೆ ಬೀಳ್ತಾವಂದ್ರೆ ಚಿಪ್ಪೆಲ್ಲ ನೋಡಿ. ರಿವರ್ಸ್ ಹೊಡೆದು ಬ್ರೇಕ್ ಹೊಡೆದ್ರೆ ಸಾಕು, ಎಲ್ಲ ಕೆಳಗೆ. ಹಿಂಗೆ ಒಂದು ಹತ್ತು ಹದಿನೈದು ಸಾರಿ ಹಿಂದೆ ಮುಂದೆ ಆಡಿಸಿ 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 ಗಾಡಿ ಖಾಲಿ ಮಾಡಬೇಕು.
ಇಲ್ಲಿಗೆಲ್ಲ ಲಾಭ ಬರುತ್ತೆ.
ಅಲ್ಲಿರ್ಬೇಕು.
ಹ್ಞೂ ಎಲ್ಲ ಜಾಗ ಎಲ್ಲ ಐತೆ, ಮಾಡ್ಕೊಳ್ತೀನಿ ಮಾಡ್ತೀಯಾ? ಹ್ಞೂ ಪಾರ್ಟ್ನರ್ ಅವ್ರನ್ನ ಮಾಡ್ತೀಯಾ?
ಇಲ್ಲ ಇಲ್ಲ, ಕೆಲಸ ಇಲ್ಲ ಅಂತ ಸ್ವಲ್ಪ ನಾವು
ಏ ಚಿಕ್ಕಿಂದ ಹತ್ತು ನಾವು ತಗೊಂಬಂದು ಓದ್ ತಿಂತಾ ಇರ್ತಾನೆ ಇದ್ರಲ್ಲಿ.
ಹೌದು.
ಹ್ಞೂ
ಏ ಬೀಳುತ್ತೆ ಮೇಲಕ್ಕೆ.
ಮಾಲ್ ಚೆನ್ನಾಗಿರುತ್ತೆ.
ಹೊಡಿಲ್ಲ ಇಲ್ಲ ಸರಿ.
ಹಾಂ, ಹೊಡಿ, ಒಂದು ಎರಡು ಮೂರು ಸಲ ಹೊಡಿ
ಮುಂದಕ್ಕೆ ಬರ್ಲಿ.
ನೀನು. ಗುರು, ಅವನಿಗೆ ಹಿಂಗು ಆಗ್ತದೆ. ಹಾಂ, ಬಾ ಹೊಡಿ, ಹೊಡಿಲಿ ಬಿಡು. ಮುಖಾಲ್ ಗಾಡಿ ಖಾಲಿ ಮಾಡ್ತೀನಿ ರಿವರ್ಸಲ್ಲಿ. ನೋಡ್ಕೊಂಡೆ ಒಂದು ಜೆ ಸಿ ಬಿ ತೆಗೀಲಿ. ಇವ್ರು ಜೆ ಸಿ ಬಿ ತೆಗೀಲಿ, ಒಂಚೂರು ಮುಂದಕ್ಕೆ ಹೋಗಿ ಬೇಗ ಬಂದ್ರೆ. ಫುಲ್ ಹಿಂದೆ ಬಾ, ಮುಂದಕ್ಕೆ ಹೋಗಿ ಫುಲ್ ಹಿಂದೆ ಬಾ, ಇನ್ನೂ ಜಾಸ್ತಿ
ಗಾಡಿನೆಲ್ಲ ಖಾಲಿ ಮಾಡ್ಕೊಂಡು ಇವಾಗ ಕಾಟ ಹತ್ರ ಬಂದಿದ್ದಾಯ್ತು. ಇಲ್ಲ ಮುಂದೆ ಸ್ಟಾರ್ ಕಾಟ ಅಂತ ಐತೆ, ಕಾಟ ಮಾಡಿಸ್ಕೊಂಡು ಬಾಡಿಗೆ ಗಿಡಿಗೆ ಇಸ್ಕೊಂಡು ಹೋಗ್ಬೇಕು. ಇವರೇ ಪಾರ್ಟಿ. ಇವಾಗ ಬಾಡಿಗೆ ಇಸ್ಕೊಂಡು ಇಲ್ಲಿಂದ ಹೋಗೋದಷ್ಟೇ. ಅಣ್ಣ ನಿಮ್ಮ ಹೆಸರು?
ಹರೀಶ್ ಅಂತ.
ಹರೀಶ್ ಅಂತ. ತಿಪ್ಟೂರ ನಿಮ್ಮದು?
ಹಾ, ನಮ್ಮ ತಿಪಟೂರು.
ಕಾಟ ಹತ್ರ ಬಂದ್ವಿ, ಸ್ಟಾರ್ ವೇ ಬ್ರಿಡ್ಜ್ ತಿಪ್ಟೂರ್. ಕಾಟ ಮಾಡಿಸ್ಕೊಂಡು ಹೋಗೋಣ.
ನಿಲ್ಸು ನಿಲ್ಸು.
ಹಾಂ ಹೋಗಿ ಅಣ್ಣ, ನೀವು ಹೋಗಿ ಬನ್ನಿ. ಬೆಳಗ್ಗೆಯಿಂದ ತಿಪ್ಟೂರಲ್ಲಿ ವೆಯ್ಟ್ ಮಾಡಿ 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 ಸಾಕಾಗೋಯ್ತು. ಇಲ್ಲೇನೋ ಪೂಜೆ ಬೇರೆ ಇವತ್ತು, ವರಮಹಾಲಕ್ಷ್ಮಿ. ಆ್ಯಕ್ಚುಲಿ ನಾವು ಊರಾಗಿದ್ದರೆ ಮಾತ್ರ ಹಬ್ಬಗಳು ಮಾಡೋದು, ಹೊರ್ಗಡೆ ಬಂದಾಗ ಯಾವ ಹಬ್ಬನೂ ಇಲ್ಲ, ಏನೂ ಇಲ್ಲ ನಮಗೆ. ಆ್ಯಕ್ಚು ಊರಿಗೆ ಹೋಗ್ಬೇಕಿತ್ತು, ಬಟ್ ನಮಗೆ ಟೈಮೇ ಸಿಗಲಿಲ್ಲ ಈ ಸಾರಿ, ಏನೂ ಮಾಡೋಕ್ಕಾಗಲ್ಲ. ನಾವು ಎರಡು ಹಬ್ಬಕ್ಕೆ ಮಾತ್ರ ಪಕ್ಕ ಮನೇಲಿರೋದು. ನಾನು ನಮ್ಮ ದರ್ಶನ್ರು ಯಾವ ಹಬ್ಬ ಮಾಡ್ತಾರೋ ನಮಗಂತೂ ಗೊತ್ತಿಲ್ಲ.
ಬ್ರೋ ನಾವು
ನಾವಂತೂ ದಸರಾ, ಯುಗಾದಿ ಎರಡು ಎರಡಕ್ಕೆ ಕರೆಕ್ಟಾಗಿ ಮನೆಗಿರೋದು. ದೀಪಾವಳಿ ಕೂಡ ಇರಲ್ಲ.
ನಾವು ದಿವಾಲಿ ಮಾಡ್ತೀವಿ ಬ್ರೋ, ದಸರಾ ಮಾಡ್ತೀವಿ, ಹೋಲಿ.
ಹ್ಞೂ ನಮ್ಗೆ ಹೋಳಿ ಹಬ್ಬ ಯಾವತ್ತಿರುತ್ತೆ ಅನ್ನೋದೇ ಗೊತ್ತಿಲ್ಲ. ಇವಾಗ ಸದ್ಯಕ್ಕೆ ನಿಮ್ಗೆ ಆವಾಗಲೇ ಹೇಳ್ದಂಗೆ ಲೋಡ್ ಎಲ್ಲಿಗೆ ಏನು ಅಂತ ಹೇಳ್ತೀನಿ ಅಂತ ಹೇಳ್ದೆ. ತಿಪ್ಟೂರಿಂದ ಇವಾಗ ನಾವು ಬೆಂಗಳೂರು ಮಾಕ್ಳಿಗೆ ಎಮ್ ಟಿ ಹೋಗಬೇಕು. ಅಲ್ಲಿ ಖಾಲಿ ಕ್ರೇಟ್ ಹಾಕ್ಕೊಬೇಕು. ಖಾಲಿ ಕ್ರೇಟ್ ಹಾಕ್ಕೊಂಡು ಟೊಮೊಟೊ ಲೋಡ್ಗೆ ಹೋಗಬೇಕು. ಲೋಡ್ ಎಲ್ಲಪ್ಪ ಅಂದರೆ ನಾಗಮಂಗ್ಲ ಹತ್ರ ಮೇಲ್ಕೋಟೆಗೆ. ಮೇಲ್ಕೋಟೆಯಲ್ಲಿ ಟೊಮೊಟೊ ಲೋಡ್ ಮಾಡ್ಕೊಂಡು ಅನ್ಲೋಡಿಂಗ್ ಬಂದು ಎಲ್ಲಪ್ಪ ಅಂದರೆ ಡೆಲ್ಲಿ ಆ ಕಡೆ ಸೋನಿಪತ್. ಡೆಲ್ಲಿಯಿಂದ ನಾವು ಮಾಮೂಲಿ ಪಂಜಾಬ್ ರೋಡ್ಗೇನು ಯಾವುದದು ನಾವೇನು ಕುರುಕ್ಷೇತ್ರ ರೋಡ್ ಎಕ್ಸಿಟ್ ಅಂತೀವೋ ಅಲ್ಲೇ ಅದೇ ರೋಡಲ್ಲೇ ಗೋಡನ್ ಇದೆಯಂತೆ. ಟೊಮೊಟೊ ಅನ್ಲೋಡ್ ಮಾಡ್ಬೇಕು ಅಲ್ಲಿ ಹೋಗಿ. ಮತ್ತು ಅಲ್ಲಿಂದ ರಿಟರ್ನ್ ಬಂದು ನಮಗೆ ನಾವು ಎಲ್ಲಿಂದ ಏನು ಹಾಕ್ಕೊಂಡು ಹೋಗಿರ್ತೀವೋ ಅದೇ ಕ್ರೇಟ್ ರಿಟರ್ನ್ ಹಾಕ್ಕೊಂಬಿಟ್ಟು ಸೀದಾ ಮೇಲ್ಕೋಟೆಗೆ ಎಮ್ ಟಿನೇ ಬರೋದು. ಈ ಕಡೆಯಿಂದ ಹೋಗ್ತಾ ಮಾತ್ರ ಈ ರೂಟಲ್ಲಿ ಹೋಗ್ತೀವಿ ಹೈದರಾಬಾದ್ ಮೇಲೆ, ಬರ್ತಾ ಈ ರೂಟಲ್ಲಿ ಬರ್ತೀವಿ. ಯಾಕಂದರೆ ಇಂದೋರ್ ಮೇಲೆ ಟೋಲ್ ದುಡ್ಡು ಉಳಿಯುತ್ತೆ. ಹಿಂಗೆ ಬಂದರೆ ಹಿಂಗೆ ಹೋದರೆ ಟೋಲ್ ದುಡ್ಡು ಜಾಸ್ತಿ. ಹೋಗ್ಬೇಕಾದ್ರೆ ಟೈಮಿಂಗ್ ಆಗಿರೋದ್ರಿಂದ ಹೈದರಾಬಾದ್ ಮೇಲೆ ಹೊಡಿತೀವಿ, ಬರಬೇಕಾದ್ರೆ ರೋಡ್ ಚೇಂಜ್ ಮಾಡ್ತೀವಿ, ಮಹಾರಾಷ್ಟ್ರ ಒಳಗಿಂದ ಬರ್ತೀವಿ. ಹಿಂಗೆ ದುಲೆ ಮೇಲೆ ಇಂದೋರ್ ಬಂದು ಇಂದೋರಿಂದ ದುಲೆ, ದುಲೆಯಿಂದ ಹಿಂಗೆ ಬರ್ತೀವಿ. ಫಸ್ಟು ಇವಾಗ ಇಲ್ಲಿಂದ ಬಿಡೋಣ. ಇಲ್ಲಿಂದ ಇವಾಗ ತಿಪ್ಟೂರಿಂದ ಮಾಕ್ಲಿ ಹೋಗೋಣ. ಮಾಕ್ಲಿ ಕ್ರೇಟ್ ಹಾಕೋಣ. ಕ್ರೇಟ್ ಹಾಕೊಂಡು ಅಲ್ಲಿಂದ ಲೋಡ್ಗೆ ಹೋಗೋಣ. ಲೋಡ್ ಹೋಗಿ ನಾಳೆ ಲೋಡ್ ಆದರೆ ಅಲ್ಲಿಂದ ಐವತ್ತೆಂಟು ಅವರ್ ಟೈಮು ಡೆಲ್ಲಿಗೆ ಹೋಗಿ ಖಾಲಿ ಮಾಡೋಣ. ಮತ್ತು ಅಲ್ಲಿಂದ ರಿಟರ್ನ್ ಸೀದಾ ಕ್ರೇಟ್ ಹಾಕ್ಕೊಂಡು ಬರ್ತಾ ಇರೋದು. ಅಪ್ ಆ್ಯಂಡ್ ಡೌನ್ ಬಾಡಿಗೆ ಇದು. ಒಂದು ಆರರಿಂದ ಏಳು ದಿನ ಟ್ರಿಪ್ ಆಗುತ್ತೆ ಇದು, ನಾನ್ ಸ್ಟಾಪ್. ಆರು ದಿನ ಏಳು ದಿನ ತಿನ್ನೋದು, ಓಡಿಸೋದು, ಮಲಗೋದು ಅಷ್ಟೇ.
ಹ್ಞೂ, ಅಪ್ ಆ್ಯಂಡ್ ಡೌನು, ಓಡಿಸೋದು, ಮಲ್ಗೋದು ಅಷ್ಟೇ.
ಇನ್ನೊಂದು ಇನ್ನೊಂದು ಕೆಲಸ ಅದು ಹೇಳ್ಬಾರ್ದು ಬಿಡಿ, ಅದು ಅದು ರೆಗ್ಯುಲರ್ ಆಗಿ ಅದಿಲ್ಲ ಅಂದರೆ ಆಗೋದೇ ಇಲ್ಲ. ಇಷ್ಟೇ ಕೆಲಸ ನಮ್ದು, ಇನ್ನೇನಿರಲ್ಲ. ನೋಡ್ತೀರಾ ನೀವು, ವ್ಲಾಗ್ಸು ಮಾಡ್ತೀನಿ ಡೈಲಿ ಒಂದೊಂದು ಫಿಕ್ಸು ವ್ಲಾಗ್ಸು ಮಾಡ್ತೀನಿ, ನಿಮ್ಗೆ ತೋರಿಸ್ತೀವಿ ಟೈಮಿಂಗ್ ಮೇಲೆ ಅಪ್ ಆ್ಯಂಡ್ ಡೌನ್ ಹೆಂಗಿರುತ್ತೆ ಏನು ಕತೆ ಅಂತ. ನಾನ್ ಸ್ಟಾಪಾಗಿ ಹೋಗ್ತೀವಿ. ಒಂದಿನ ಒಂದು ನಾಲ್ಕೈದು ಅವರ್ ಅಲ್ಲಿ ಖಾಲಿ ಮಾಡಿ ಮತ್ತೆ ರಿಟರ್ನ್ ಕ್ರೇಟ್ ಹಾಕ್ತಾರೆ, ರಿಟರ್ನ್ ಬರ್ತಾ ಇರ್ತೀವಿ. ಏನು ಲೇಟೇ ಇಲ್ಲ ಅನ್ಕೊಂಬಿಡಿ. ಬನ್ನಿ, ಇಲ್ಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋದು ಬೇಡ. ಮಕ್ಕಳಿಗೆ ಸೆಲ್ಫ್ ಹೊಡಿಯೋಣ ಇವಾಗ ಗಾಡಿ.
ತಿಪ್ಟೂರ್ ಬಿಟ್ಟಿನ ಸ್ವಲ್ಪ ದೂರ ಕೂಡ ಬಂದಿಲ್ಲ. ಅಬ್ಬಬ್ಬಬ್ಬ, ಮಳೆ ಮಳೆ ಬರ್ತಾ ಐತೆ ಅಂದ್ರೆ ರೋಡೇ ಕಾಣ್ತಾ ಇಲ್ಲ, ಆ ರೇಂಜಿಗೆ ಮಳೆ ಬರ್ತಾ ಐತೆ ನೋಡಿ. ಯಾವ ರೇಂಜಿಗೆ ಮಳೆ ಬರ್ತೈತೆ ಅಂತ. ಬಾಬಾ ಬಾಬಾ, ಭಯಂಕರ ಮಳೆ ಗುರು. ಈ ರೇಂಜ್ಗೆಲ್ಲ ಮಳೆ ಬಂದ್ರೆ ಹೆಂಗು ಗುರು ಗಾಡಿ ಓಡ್ಸೋಕ್ಕಾಗುತ್ತೆ? ಅಬ್ಬಬ್ಬಬ್ಬ, ಇವಾಗ ಸ್ವಲ್ಪ ಕಮ್ಮಿ ಆಯ್ತು. ಇಷ್ಟೊತ್ತು ಬಂತು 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 ಮಳೆ, ರೋಡೇ ಕಾಣಿಸ್ತಾ ಇಲ್ಲ, ಆ ರೇಂಜಿಗೆ ಮಳೆ ಹೊಡೀತು. ತುಮಕೂರು ಅರವತ್ತೈದು, ಅತ್ಲಾಗ ನೆಲಮಂಗ್ಲ ಒಂದು ಮೂವತ್ತು ಮೂವತ್ತೈದು ಅಂದರು ಇನ್ನು ನೂರು ಕಿಲೋಮೀಟ್ರ್ ಇದೆ ನೆಲಮಂಗ್ಲ. ನೆಲಮಂಗ್ಲಾಗ ಹೋಗ್ಬೇಕು, ಮಾಕ್ಲಿ ಹತ್ರ ಹೋಗಿ ಲೋಡ್ ಮಾಡ್ಕೊಬೇಕು ಖಾಲಿ ಕ್ರೇಟು. ಕೆಲವು ಗಾಡಿಗಳವರು ತರಕಾರಿ ತುಂಬಿರ್ತೀವಿ ನಾವು ಅಂತ ರ್ಯಾಶಾಗಿ ಹೊಡೆಯೋದು ಫಸ್ಟ್ ಕೈ ಬಿಡ್ರಿ. ಅದರಲ್ಲೂ ಚಿಕ್ಕ ಗಾಡಿಯವ್ರು ಬುಲರ್ ಆದವರು ಒಂದು ಹೊಡಿತಾರೆ ಹೊಡಿತಾರೆ ಗಾಡಿ. ನನ್ನ ಪಕ್ಕದಲ್ಲಿ ಒಂದೈತೆ, ಮುಂದೆ ಒಂದು ಹೋಗ್ತೈತೆ. ಮುಂದೆ ಒಂದು ಜಸ್ಟ್ ಕಾರ್ ಅವನ್ಗೆ ಟಚ್ ಮಾಡ್ಬೇಕಿತ್ತು, ಜಸ್ಟ್ ಮಿಸ್ಸು. ಹಂಸ್ಗಳು ಗಿಮ್ಸ್ಗಳು ಏನು ಬಿಡಲ್ಲ ನೋಡಿ, ಹೆಂಗ್ ಬಂದು ಅಡ್ಡ ಹೇಳ್ದೆ ನನಗೆ. ಬ್ರೇಕೇ ನಿಲ್ಲಲ್ಲ, ಮೂರ್ ನಾಲ್ಕು ಮೂರುವರೆ ನಾಲ್ಕು ಟನ್ ಇರ್ತದೆ ನೋಡಿ ನೋಡಿ ನೋಡಿ, ಕಣ್ಮುಂದೆ ತೋರಿಸಿ ನೋಡಿ ಯಾರಸ್ದ. ನಾವು ಗಾಡಿನ ಹೆಂಗ್ ನಿಧಾನಕ್ಕೆ ಹತ್ತಿಸ ಬಿಡ್ತೀವಿ ಹಂಸ್ನ. ಟೈಮಿಂಗ್ ಇರುತ್ತೆ ಗುರು, ಬಟ್ ಆ ರೇಂಜಿಗೆ ಅಷ್ಟು ಜೀವದ ಮೇಲೆ ರಿಸ್ಕ್ ತಗೊಂಡು ಗಾಡಿ ಓಡಿಸೋಂಥದ್ದೇ ನಿಂತಿಲ್ಲ. ಆ ರೇಂಜ್ಗೆಲ್ಲ ಹೊಡ್ಕೊಂಡು ಅಲ್ಲೂ ಆರಿಸ್ತಾ ನೋಡ್ ಗುರು ಹಂಸು. ಗಾಡಿ ಇರ್ಬೇಕಾ ಗುರು ಹಂಗೆ ಆರಿಸ್ಕೊಂಡು ಹೋದ್ರೆ. ತಿಪ್ಟೂರ್ ಬಿಟ್ಟರು ಎಲ್ಲೆಲ್ಲೂ ನಿಲ್ಸಲ್ಲ, ಒಂದೇ ಸ್ಟ್ರೆಚ್ಚು ಸೀದಾ ಡಾಬಸ್ಪೇಟೆ ಜೈನ್ ಹತ್ರ ಬಂದು ಗಾಡಿ ಸೈಡ್ ಹಾಕಿದ್ವಿ, ಊಟ ಮಾಡ್ಕೊಂಡು ಹೋಗೋಣ ಅಂತ. ಇಲ್ಲೇ ನೆಲಮಂಗಲದಲ್ಲೇ ಕ್ರೇಟ್ ಹಾಕೊಂಡು ಹೋಗ್ಬೇಕಾಗಿರೋದು, ಹಂಗಾಗಿ ನಡೆಯುತ್ತೆ ಆರಾಮಾಗಿ ಹೋದ್ರೂ. ನೈಟೆಲ್ಲ ಹಾಕ್ತಾರೆ, ಹಂಗಾಗಿ ಒಂದು ಹಾಫ್ ಆನ್ ಅವರಲ್ಲಿ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಬ್ರೋ. ಇಲ್ಲಿ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಬಿಸಿ.
ಹೋಗೋಣ,
ಮತ್ತು ಅಲ್ಲೋಗಿ ಲೇಟ್ ಆದರೆ ಊಟ ಸಿಕ್ಕಿಲ್ಲ ಅಂದರೆ ಕಷ್ಟ.
ಊಟ ಸಿಗಲ್ಲ ಆಮೇಲೆ.
ನಾರ್ಮಲ್ ಡಾಬಸ್ಪೇಟೆ ಜೈನ್ ಹತ್ರನೇ ಗಾಡಿ ತಂದು ಹಾಕಿದ್ದೀವಿ. ಸುಕ್ಕ ತಿಂದು ಎಷ್ಟು ದಿನ ಆಯಿತು ಬ್ರೋ ನಾನಿಲ್ಲಿ.
ಸುಕ್ಕ ಫೇವರೇಟ್.
ಯಾವತ್ತೇಳಿ ತಿಂದೋಗಿದ್ದು, ಟೊಮಾಟೊ ತುಂಬಿದಾಗೂ ತುಂಬಿಲ್ಲ ತಿಂದಿಲ್ಲ, ಅದಕ್ಕಿಂತ ಮುಂಚೆ ತುಂಬಿಲ್ಲ.
ಲಾಸ್ಟ್ ಸಾಂಗ್ಲಿಗೆ ಹೋದಲ್ಲ ಅವಾಗ ತಾನೆ.
ಹ್ಞೂ ಅವಾಗ ತಿಂದಿದ್ದು ಬ್ರೋ, ಮತ್ತು ತಿಂದೇ ಇಲ್ಲ. ಇಪ್ಪತ್ತು ದಿನದ ಮೇಲೆ ಹೋಯ್ತು, ಇಪ್ಪತ್ತೇ ಒಂದು ತಿಂಗಳಾಗಿ ಬಂತು ಬ್ರೋ.
ಇಲ್ಲ, ಇನ್ನೂ ಜಾಸ್ತಿ ಆಯ್ತು.
ಬನ್ನಿ ಹೋಗೋಣ. ಇವತ್ತಿನ ನಮ್ಮ ಊಟ ಬಂದು ಕುಷ್ಕ ಕಬಾಬು ಜೊತೆಗೆ ಸುಕ್ಕ. ನಮ್ಮ ದರ್ಶನ್ ಬ್ರೋ ಕಬಾಬು, ನಮಗೆ ಸುಕ್ಕ. ಒಳ್ಳೆ ಊಟ, ವೈಟ್ ರೈಸ್ ಥರ ಇರ್ತದೆ ಕುಷ್ಕ, ಸಖತ್ತಾಗಿರ್ತದೆ. ಸುಕ್ಕ ಅಂತೂ ಹೇಳಿ ಮಾಡಿಸ್ದಂಗೆ ಇರುತ್ತೆ ನಮಗೆ. ಹಂಗೆ ಇಲ್ಲೇ ನೆಲಮಂಗ್ಲ ಶೋರೂಮಲ್ಲೇ ಆ್ಯಡ್ ಬ್ಲೂ ಹಾಕ್ಸ್ಕೊಂಡು ಹೋಗ್ಬಿಡೋಣ ಅಂತ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು. ಇಲ್ಲಿ ಲೂಸ್ ಹಾಕೋದ್ರಿಂದ ಆರಾಮಾಗಿ ಫುಲ್ ಟ್ಯಾಂಕ್ ಇಡ್ಸುತ್ತೆ, ಆರಾಮಾಗಿ ಫುಲ್ ಮಾಡಿಸ್ಕೊಂಡು ಹೋಗೋಣ ಬನ್ನಿ. ಸ್ವಲ್ಪ ರೋಡ್ ಒಂದು ಚೆನ್ನಾಗಿ ಮಾಡಿಲ್ಲ ಗುರು ಇಲ್ಲಿಂದ. ಒಳಗೆ ಬಿಟ್ಟು ಇವಾಗ ಗನ್ನಲ್ಲಿ ಹಾಕ್ತಾರೆ, ಇಲ್ಲೇ ಸಮಸ್ಯೆ ಇಲ್ಲ, ನೈಟ್ ಹೊತ್ತು ಕೂಡ ಗನ್ನಲ್ಲಿ ಹಾಕ್ತಾರೆ. ಬನ್ನಿ ಒಳಗೋಗಿ ಆ್ಯಡ್ ಬ್ಲೂ ಹಾಕ್ಸ್ಕೊಂಡು ಹೋಗೋಣ. ಆ್ಯಡ್ ಬ್ಲೂ ನೆಲಮಂಗ್ಲ ಶೋರೂಮಲ್ಲೇ ಏನಕ್ಕಪ್ಪ ಹಾಕ್ಸೋದು ಅಂದರೆ ಲೂಸ್ ಹಾಕ್ತಾರೆ ಈ ಥರ ಗನ್ನಲ್ಲಿ. ಹಂಗೆ ಎಷ್ಟು ನಾವು ಆ್ಯಡ್ ಬ್ಲೂ ಹಾಕ್ಸ್ಕೊಂತೀವೋ ಅಷ್ಟು ಬಿಲ್ ಕೊಟ್ಟು ಹೋಗ್ಬೇಕು, ನಮ್ಗೆ ಆರಾಮಾಗುತ್ತೆ. ಆಗಲೆಲ್ಲ ಬಕೆಟ್ ತೆಗ್ದು ಹಾಕೋ ಅವಶ್ಯಕತೆ ಇರಲ್ಲ. ಹಂಗಾಗಿ ನೆಲಮಂಗ್ಲ ಬಂದೇ ನಾವು ಆ್ಯಡ್ ಬ್ಲೂ ಹಾಕ್ಸ್ಕೊಂಡು ಹೋಗೋದು ಗನ್ನಲ್ಲಿ. ಮಾಕ್ಲಿಗೆ ಬಂದು ಕ್ರೇಟಲ್ಲಿ ಹಾಕೊಂಡಿದ್ದಾಯ್ತು. ನೋಡೋಣ ಇಲ್ಲಿನ ಏನೋ ಬಿಲ್ ಕೊಡೋಕೆ ಸ್ವಲ್ಪ ಕಿರಿಕಿರಿ ಮಾಡ್ತಾರೆ, ಏನಾಗುತ್ತೆ ಏನೋ ನೆಕ್ಸ್ಟ್ ವ್ಲಾಗಲ್ಲಿ. ಬೆ ಓಕೆ, ವೀಡಿಯೋನ ಇಲ್ಲಿಗೆ ಮುಗ್ಸೋಣ, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.